Hi friends, welcome back to our channel. ಎಲ್ಲರೂ ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದ್ರೆ ಅಂತ ಅಂದ್ಕೊಂಡಿದ್ದೀನಿ. ಅದೇ ರೀತಿ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಾನು ಇವತ್ತು ಹೇಳ್ತಿರುವಂಥ ವಿಷಯ ಏನಂದರೆ, ಎಲ್ಲರಿಗೂ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ವಿಷಯ ಇದು. ಏನಂದರೆ, ಯುಗಾದಿ ಹಬ್ಬ ಬಂತು. ಈ ಯುಗಾದಿಯಲ್ಲಿ ನಾವು ಕೆಲವೊಂದು ಬದಲಾವಣೆಗಳನ್ನು ಮಾಡಿಕೊಂಡ್ರೆ ನಮ್ಮ ಜೀವನದಲ್ಲಿ ಏನೆಲ್ಲ ಬದಲಾವಣೆಗಳಾಗ್ಬೋದು ಅನ್ನೋದನ್ನ ನೋಡ್ಕೊಂಡು ಬರೋಣ. ನಾವು ಕೂಡ ಅಲ್ಪ ಸ್ವಲ್ಪನಾದ್ರೂ ನಮ್ಮ ಜೀವನದಲ್ಲಿ ಚೇಂಜಸ್ ಆಗುತ್ತೆ ಅನ್ನೋ ನಂಬಿಕೆ ಇಟ್ಟು ಅದೇ ರೀತಿ ನಾನು ಕೂಡ ಪಾಲನೆ ಮಾಡಿ ನನಗೂ ಒಳ್ಳೇದಾದ ಮೇಲೆ ನಾನು ಕೂಡ ನಿಮಗೆ ಹೇಳ್ತಾ ಇದ್ದೀನಿ. ನಾನು ಈ ಪಾಲನೆನ 3 ವರ್ಷದಿಂದ ಮಾಡ್ತಾಯಿದ್ದೀನಿ. ಈ ನಿಯಮನ ಪಾಲನೆ ಮಾಡೋಕ್ಕೆ ಸ್ಟಾರ್ಟ್ ಆದಲ್ಲಿಂದ ನನಗೂ ಕೂಡ ತುಂಬಾ ಒಳ್ಳೆಯದಾಗಿದೆ. ಹಾಗೆ ನಿಮಗೂ ಕೂಡ ಈ ರೀತಿ ಪಾಲನೆ ಮಾಡೋದ್ರಿಂದ ಒಳ್ಳೇದಾಗ್ಬೋದು. ಒಂದು ಒಳ್ಳೆ ನಂಬಿಕೆ ಇಟ್ಟು ಮಾಡಿ ಒಳ್ಳೇದಾಗೇ ಆಗುತ್ತೆ ಅನ್ನೋ ನಂಬಿಕೆ ಮೇಲೆ ಈ ವಿಡಿಯೋನ ನಿಮಗೆ ಮಾಡಿ ಹೇಳ್ತಾ ಇದ್ದೀನಿ. ಅದೇನಂತೇಳಿದರೆ, ನಾವು ಪ್ರತಿದಿನ, ಪ್ರತಿ ತಿಂಗಳು, ಪ್ರತಿದಿನ ಬಳಸುವಂಥ ವಸ್ತುಗಳನ್ನ
ಈ ಹಬ್ಬದ ದಿನ ಮನೆಗೆ ತರಬೇಕಾಗುತ್ತೆ.
ಅದು ಎಷ್ಟೇ ಇದ್ದರೂ ಕೂಡ
ಹಬ್ಬಕ್ಕೋಸ್ಕರ
ಬಟ್ಟೆ ಅಂತೂ ಹೊಸ ಬಟ್ಟೆ ತಗೊಂಡೇ ತಗೊಂಡಿರ್ತೀವಿ. ಯುಗಾದಿ ಹಬ್ಬದಕ್ಕೋಸ್ಕರ ಎಷ್ಟೇ ಇದ್ದರೂ ಕೂಡ ಹಬ್ಬಕ್ಕಂತ ಬಟ್ಟೆ ತಗೊಂಡೇ ತಗೊಂಡಿರ್ತೀವಿ. ಆದರೆ ಬಟ್ಟೆ ಜೊತೆ ಇನ್ನೂ ಕೆಲವೊಂದು ವಸ್ತುಗಳನ್ನ ತಂದರೆ ತುಂಬಾ ಒಳ್ಳೆಯದು. ಅದೇನಂತೇಳಿದರೆ, ಮೊದಲನೇದಾಗಿ ತುಳಸಿ ಗಿಡ. ತುಳಸಿ ಗಿಡನ ಹಬ್ಬದ ದಿವಸ ತಂದರೆ ತುಂಬಾ ಒಳ್ಳೆಯದು. ಅದರಲ್ಲೂ ಒಂದೇ ರೀತಿ ತುಳಸಿ ಗಿಡನ ತಗೊಂಡು ಬರಬಾರ್ದು. ಮನೆಯಲ್ಲಿ ಎಷ್ಟೇ ಇದ್ದರೂ ಕೂಡ ಯುಗಾದಿ ಹಬ್ಬದ ದಿವಸ ತುಳಸಿ ಗಿಡನ ಮನೆಗೆ ತಂದರೆ ತುಂಬಾ ಒಳ್ಳೆಯದು. ಆದರೆ ಒಂದೇ ರೀತಿ ತುಳಸಿನ ತರಬಾರ್ದು. ರಾಮ ತುಳಸಿ, ಕೃಷ್ಣ ತುಳಸಿ ಅಂತ ಇರುತ್ತೆ ನೋಡಿ, ಅದೆರಡನ್ನೂ ತಂದು ಪೂಜೆ ಮಾಡಿ ಮನೆಯಲ್ಲಿ ಶುದ್ಧವಾಗಿರುವಂಥ ಜಾಗದಲ್ಲಿಟ್ಟು ಡೈಲಿ ಪೂಜೆ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಹಾಗೆ ಎರಡನೇ ವಸ್ತು ಏನಂತೇಳಿದರೆ ಅರಿಶಿಣ ಕೊಂಬು. ನೋಡಿ, ಅರಿಶಿಣ ಕೊಂಬು ಹಬ್ಬದ ದಿವಸನೇ ತಂದು ಚೆನ್ನಾಗಿರುವಂಥ ಅರಿಶಿಣ ಕೊಂಬು ತರಬೇಕು. ಮುರಿದಿರಬಾರ್ದು, ಕಟ್ಟಾಗಿರಬಾರ್ದು. ನೋಡಿ, ಈ ರೀತಿ ಸುಳಿಗಳು ಒಡೆದಿರಬೇಕು. ಆ ರೀತಿ ಕೊಂಬನ್ನ ತೊಗೊಂಡು ಬಂದು ಆ ಅರಿಶಿಣ ಕೊಂಬಲ್ಲಿ ತೋರಣ ಮಾಡಬೇಕು. ಸಮ ಸಂಖ್ಯೆಯಲ್ಲಿ ತೋರಣ ಮಾಡಿ ಬಾಗಿಲಿಗೆ ಕಟ್ಟೋದ್ರಿಂದ ತುಂಬಾ ಒಳ್ಳೆಯದು. ದೇವ್ರ ಮನೆಗಾಗಲಿ ಮೇನ್ ಡೋರಿಗಾಗಲಿ ಕಟ್ಟಿ ಈ ಅರಿಶಿಣ ಕೊಂಬನ್ನು ಹೂ ಕಟ್ಟೋ ರೀತಿಯಲ್ಲಿ ಗಂಟಾಕ್ಬಿಟ್ಟು ಕಟ್ಟಿ ತೋರಣ ಮಾಡಬೇಕು. ಆದರೆ ಒಂದಕ್ಕೊಂದು ಅಂಟಿರೋ ರೀತಿಯಲ್ಲಿ ಇರಬಾರ್ದು. ಮಧ್ಯೆ ಮಧ್ಯೆ ಗ್ಯಾಪ್ ಬಿಟ್ಟು 2 ಅಥವಾ 4, 8, 12, 16, 18 ಈ ರೀತಿಯಲ್ಲಿ ಸಮ ಸಂಖ್ಯೆಯಲ್ಲಿ ಕಟ್ಟಿ ತೋರಣ ಮಾಡಿ ಬಾಗಿಲಿಗೆ ಹಾಕೋದ್ರಿಂದ ತುಂಬಾ ಒಳ್ಳೆಯದು. ಈ ತೋರಣನ ಮತ್ತೆ ಯಾವಾಗ ತೆಗಿಬೇಕು ಅಂತ ಕೇಳೋದಾದರೆ, ನೀವಾಗೆ ಈ ತೋರಣನ ತೆಗೆಯೋದು ಬೇಡ. ಅದಾಗೆ ಬಿದ್ದೋದ್ರೆ ಯಾವುದಾದ್ರೂ ಮರದ ಬಳೆ ಅಥವಾ ಗಿಡದ ಬಳೆ ಹಾಕಿದರೆ ಒಳ್ಳೆಯದು. ಇಲ್ಲ ಅಂದರೆ ಮುಂದಿನ ವರ್ಷ ಬರುವಂಥ ಯುಗಾದಿವರೆಗೂ ಇದ್ದರೆ ನೆಕ್ಸ್ಟು ಇಯರು ಅದನ್ನು ಚೇಂಜ್ ಮಾಡಿ ಮತ್ತೆ ಅದೇ ರೀತಿ ತೋರಣನ ಕಟ್ಟಿ ಇದನ್ನು ತೆಗಿಬೋದು. ಹಾಗೆ ಮೂರನೇ ವಸ್ತು ಏನಂತ ಹೇಳಿದರೆ ಕಲ್ಲುಪ್ಪು. ಮನೆ ಅಂದಮೇಲೆ ಉಪ್ಪು ಇದ್ದೇ ಇರುತ್ತೆ. ಆದರೆ ಎಷ್ಟೇ ಉಪ್ಪು ಇದ್ದರೂ ಕೂಡ ಹಬ್ಬದ ದಿನ ಕಲ್ಲುಪ್ಪು ತರೋದ್ರಿಂದ ತುಂಬಾ ಒಳ್ಳೆಯದು. ಒಂದು ಪ್ಯಾಕು ಕಲ್ಲುಪ್ಪು ಅಥವಾ 2 ಪ್ಯಾಕು ಕಲ್ಲುಪ್ಪು ತಂದು ಪೂಜೆ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಅದನ್ನು ನೀವು ಮತ್ತೆ ಪೂಜೆ ಮಾಡಿ ನೀವು ದಿನನಿತ್ಯ ಬಳಕೆಗೆ ಬಳಸ್ಕೊಳ್ಬೋದು. ಹಾಗೆ ನಾಲ್ಕನೇ ವಸ್ತು ಏನಂತ ಹೇಳಿದರೆ ಅಕ್ಕಿ. ಮನೆ ಅಂದಮೇಲೆ ಅಕ್ಕಿ ಇದ್ದೇ ಇರುತ್ತೆ. ಆದರೆ ಹಬ್ಬದ ದಿನ ನೀವು 1 kg ಅಥವಾ 5 kg ಅಥವಾ 1 ಬ್ಯಾಗು ಸಾಧ್ಯವಾದರೆ ನಿಮ್ಮ ಹತ್ರ ಎಷ್ಟಾಗುತ್ತೋ ಅಷ್ಟು 1 kg ಮೇಲೆ ತರುವಂಥದ್ದು ತುಂಬಾ ಒಳ್ಳೆಯದು.
ಇದನ್ನು ಕೂಡ ಇಟ್ಟು ಪೂಜೆ ಮಾಡಿ ಮತ್ತೆ ದಿನನಿತ್ಯ ಬಳಕೆಯಲ್ಲಿ ಬಳಸ್ಕೊಳ್ಬೋದು. ಹಾಗೆ ಐದನೇ ವಸ್ತು ಬಂದ್ಬಿಟ್ಟು ಅರಿಶಿಣ ಕುಂಕುಮ. ಹಬ್ಬಕ್ಕೋಸ್ಕರನೇ ಹೊಸ ಅರಿಶಿಣ ಕುಂಕುಮ ತಂದು ಅವತ್ತಿನ ದಿವಸ ಪೂಜೆ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಮನೆಯಲ್ಲಿ ಎಷ್ಟೇ ಹಳೆ ಅರಿಶಿಣ ಕುಂಕುಮ ಇದ್ದರೂ ಕೂಡ ಹಬ್ಬದ ದಿವಸ ಅರಿಶಿಣ ಕುಂಕುಮ ತಂದು ಪೂಜೆ ಮಾಡೋದ್ರಿಂದ ನಮಗೆ ಒಂದು ಒಳ್ಳೆ ಏಳಿಗೆ ಅನ್ನೋದು ಆಗುತ್ತೆ. ಈ ವರ್ಷ ಇದನ್ನೆಲ್ಲ ಇಟ್ಟು ಪೂಜೆ ಮಾಡಿ ಮುಂದಿನ ವರ್ಷ ನೀವೇ ಹೇಳ್ತೀರಾ ನಿಮ್ಮ ಜೀವನದಲ್ಲಿ ಏನೆಲ್ಲ ಬದಲಾವಣೆ ಆಗಿದೆ ಅಂದ್ಬಿಟ್ಟು. ಹಾಗೆ ಆರನೇ ವಸ್ತು ಬಂದ್ಬಿಟ್ಟು ಬೆಲ್ಲ. ಮನೆಯಲ್ಲಿ ಎಷ್ಟೇ ಹಳೆ ಬೆಲ್ಲ ಇದ್ದರೂ ಕೂಡ ಹಬ್ಬಕ್ಕೋಸ್ಕರನೇ ಹೊಸ ಬೆಲ್ಲ ತಂದು ಪೂಜೆ ಮಾಡಿ, ಹಾಗೆ ಬೇವು ಬೆಲ್ಲ ಮಾಡುವಾಗೂ ಕೂಡ ಹೊಸ ಬೆಲ್ಲ ಯೂಸ್ ಮಾಡಿ, ಹಾಗೆ ದೇವರಿಗೆ ನೈವೇದ್ಯ ಮಾಡುವಂಥ ಬೆಲ್ಲ ಕೂಡ ಹೊಸದಾಗಿದ್ದರೆ ತುಂಬಾ ಒಳ್ಳೆಯದು. ನಾವು ಹೇಳಿರುವಂಥ ವಸ್ತುಗಳೆಲ್ಲ ಹಬ್ಬದ ದಿವಸ ಮನೆಗೆ ಬಂದರೆ ತುಂಬಾ ಒಳ್ಳೆಯದಾಗುತ್ತೆ ಅನ್ನೋ ನಂಬಿಕೆ ಮೇಲೆ ಹೇಳ್ತಾ ಇದ್ದೀವಿ. ಹಾಗೆ ಏಳನೇ ವಸ್ತು ಬಂದುಬಿಟ್ಟು ಚಿನ್ನ ಅಥವಾ ಬೆಳ್ಳಿ.
ತಗೊಳ್ಳೋದಕ್ಕಾದರೆ ಮಾತ್ರ ತಗೊಳ್ಳಿ, ತಗೊಳ್ಳೇಬೇಕು ಅನ್ನೋದೇನಿಲ್ಲ. ಆದರೆ ತಗೊಂಡ್ರೆ ತುಂಬಾ ಒಳ್ಳೆಯದು. ಆದರೆ ತಗೊಳ್ಳುವಂಥವ್ರಿದ್ರೆ ಹಬ್ಬದ ದಿವಸನೇ ತಗೊಂಡ್ರೆ ಇನ್ನೂ ಒಳ್ಳೆಯದು. ಹಬ್ಬದ ದಿವಸ ಚಿನ್ನ ಬೆಳ್ಳಿ ಮನೆಗೆ ಬಂದರೆ ವರ್ಷ ಪೂರ್ತಿ ಚಿನ್ನ ಬೆಳ್ಳಿನ ತಗೊಳ್ಳೋ ಹಾಗೆ ಆಗುತ್ತೆ ಅನ್ನೋ ನಂಬಿಕೆ. ನಂಬಿಕೆ ಇರೋರು ಈ ದಿನ ತಗೊಳ್ಬೋದು. ಸಾಧ್ಯವಾದರೆ ಮಾತ್ರ ತಗೊಳ್ಳಿ, ತಗೊಂಡ್ಲೇಬೇಕು ಅನ್ನೋದೇನಿಲ್ಲ, ತಗೊಂಡ್ರೆ ಒಳ್ಳೇದು ಅನ್ನೋದಷ್ಟೇ. ಸಾಧ್ಯವಾದಷ್ಟು ಬೇರೆ ಏನೆಲ್ಲ ಹೇಳಿದ್ದೀನೋ ಅದನ್ನೆಲ್ಲ ತಗೊಳ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಅದನ್ನೆಲ್ಲ ತಗೊಂಡು ಬಂದು ಮನೆಯಲ್ಲಿ ಪೂಜೆ ಮಾಡಿ ನೀವೇ ನೋಡಿ, ಹಬ್ಬ ಕಳೆದಂಗೆ ನೀವೇ ಹೇಳ್ತೀರಾ ಯಾವ ರೀತಿ ಎಲ್ಲ ಚೇಂಜಸ್ ಆಗಿದೆ ಮನೆಯಲ್ಲಿ ಅಂತ. ಮನೆಯಲ್ಲಿ ಒಂದು ಒಳ್ಳೆ ಪಾಸಿಟಿವ್ ಎನರ್ಜಿ ಶುರುವಾಗುತ್ತೆ. ನೆಗೆಟಿವ್ ಎಲ್ಲ ಕಡಿಮೆ ಆಗಿ ಒಂದು ಒಳ್ಳೆ ಪಾಸಿಟಿವ್ ಎನರ್ಜಿನ ನೋಡ್ತೀರಾ.
ನೀವು ಅಂದ್ಕೊಂಡಂಥ ಕೆಲಸ, ನೀವೇನೆಲ್ಲ ಇಟ್ಟು ಪ್ರಾರ್ಥನೆ ಮಾಡಿ ಏನೆಲ್ಲ ಬೇಕು ಅಂತ ಬೇಡ್ಕೊಳ್ತೀರಾ, ಮುಂದಿನ ವರ್ಷ ಹಬ್ಬದಷ್ಟೊತ್ತಿಗೆ ನೀವು ಅದನ್ನೆಲ್ಲ ಪಡ್ಕೊಳ್ತೀರಾ. ಆದರೆ ಶ್ರದ್ಧೆ ಇರಲಿ, ನಂಬಿಕೆ ಇರಲಿ, ನಂಬಿಕೆ ಇಟ್ಟು ಪೂಜೆ ಮಾಡಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.